ಸ್ನೇಹಿತರೆ, welcome to my YouTube channel Jwalamukhi ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಬಿ ಎಸ್ ಯಡಿಯೂರಪ್ಪ ಮಾಜಿ ಮುಖ್ಯಮಂತ್ರಿಯ ಕೇಸಿನ ಬಗ್ಗೆ, ಪೋಕ್ಸೋ ಕೇಸಿನ ಬಗ್ಗೆ ಎಸ್ ಬಾಲನ್ ಮತ್ತು ದಿನೇಶ್ ಅಣ್ಣನವರು ಮಾತಾಡಿರ್ತಕ್ಕಂಥ ಸಂಭಾಷಣೆ ದಯವಿಟ್ಟು ಕೇಳಿಸ್ಕೊಳ್ಳಿ. ರಾಜಕೀಯದ ಒತ್ತಡದಿಂದ ಕೇಸ್ ಎಲ್ಲಿ ಹಳ್ಳ ಹಿಡಿತು ಅಂದ್ಕೊಂಡಿದ್ವಿ, ಈಗ ನಾವು ಮುನ್ನೆಲೆಗೆ ಬಂದಿದೆ. ಆ ಕೇಸಿನ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ಬಾಲನ್ ಸಾಹೇಬರು. ದಯವಿಟ್ಟು ಇದನ್ನ ಕೇಳಿ. ನಮಸ್ಕಾರ.
A best investigation by the police ಅಂತ ಹೇಳ್ತೀನಿ ನಾನು. ಇಂಥ ಪರಿಸ್ಥಿತಿ ಆದ್ರೆ ಒಂದು ಪವರ್ಫುಲ್ ಪವರ್ಲೆಸ್ ಅವ್ರ ಪ್ಲೆಷರ್ಗೆ ಒಂದು ಫ್ಯಾಮಿಲಿನೇ ಟಿಯರ್ಫುಲ್ಲು ಪೇನ್ಫುಲ್ಲು ಮಾಡಿದ್ರು. ಅಲ್ಲಿ ಬೋಲ್ಟ್ ಹಾಕೊಳ್ತಾರೆ, ಲಾಕ್ ಮಾಡ್ಕೊಳ್ತಾರೆ, ಕಿರ್ಚಾಡ್ಕೊಳ್ತಾರೆ. ಇಮಿಡಿಯೇಟ್ ಆಗಿ ಅವ್ರು ಏನ್ ಮಾಡ್ತಾರೆ, ಪಾಕೆಟ್ ಇಂದ ಒಂದು ಐವತ್ತು ಸಾವಿರ ರೂಪಾಯಿ ಬಂಡಲ್ ನೋಟ್ಸ್, ಕರೆನ್ಸಿ ನೋಟನ್ನ ಹುಡುಗಿಗೆ ಕೊಡಕ್ ಹೋಗ್ತಾರೆ.
ಓಕೆ.
ಅಂದ್ರೆ ಇದು ಏನೂ ತಪ್ಪು ನಡೆದಿಲ್ಲ ಅಂದ್ ಕೂಡ ಕೆಲವ್ರು ಹೇಳ್ಬೋದು. ಏನೋ ತಪ್ಪು ಮಾಡುವ ನಡೆದಿಲ್ಲ ಅಂದ್ರೆ ಅವ್ರ ಮಕ್ಕಳು ಯಾಕೆ ಇನ್ವಾಲ್ವ್ ಆಗ್ತಾರೆ, ದುಡ್ಡು ಯಾಕೆ ಕೊಡಕ್ ಹೋಗ್ತಾರೆ, ಮನೆಯಿಂದ ಯಾಕೆ ಕರೆದುಕೊಂಡು ಬರ್ತಾರೆ, ಇದೆಲ್ಲ ಕೂಡ ವಿಷಯಗಳು. ಸರಿ, ನಾಳೆ ಮಂಡೇ ಸಿಗ್ತೀನಮ್ಮ, ಶನಿವಾರ ನಾನು ಹೊರಗೆ ಹೋಗ್ತೀನಿ ಅಂದ್ರೆ ಸಂಡೇನೆ ಸತ್ತೋಗ್ತಾರೆ ಅಮ್ಮ. ಅವ್ರನ್ನ don't precipitate ಅಂದ್ರೆ ಅರೆಸ್ಟ್ ಮಾಡಬಾರ್ದು ಅನ್ನೋ ತರ ಒಂದು ಆದೇಶಗಳು ಆಯ್ತು. There are chances supreme court ತೆಗೆದುಕೊಂಡು ಹೋಗ್ಬೋದು. ನನ್ನ ಪ್ರಕಾರ ಅಲ್ಲಿ ಡಿಸ್ಮಿಸ್ ಮಾಡ್ತಾರೆ, ಇದು ಪೋಕ್ಸೋ ಆಕ್ಟ್.
ಹ್ಮ್ ಹ್ಮ್
ಸೊ ನ್ಯಾಯಾಧೀಶರುಗಳು ನ್ಯಾಯಮೂರ್ತಿಗಳು ಸೆನ್ಸಿಟಿವ್ ಆಗೇ ಇದ್ದಾರೆ.
ಯಡಿಯೂರಪ್ಪ ಅವ್ರಿಗೆ ಏನಾದ್ರು ಶಿಕ್ಷೆ ಆಗೋ ಸಾಧ್ಯತೆ ಇದೆಯಾ ಅಂತ ನಿಮ್ಗನ್ಸುತ್ತೆ
ಇದೆ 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 ಸಾಧ್ಯತೆ ಇದೆ. ಈಗ ಸಿದ್ಧಾಂತನೇ ಇಲ್ಲ, ದುಡ್ಡು ಮಾಡೋದೇ ಸಿದ್ಧಾಂತ, ಮೋಸ ಮಾಡೋದೇ ಸಿದ್ಧಾಂತ.
ಸರ್? ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಹಾ ಹಾ ಹಾ
ನೀನ್ ನಾನು ಹೇಳ್ತಾ ಇರ್ತೀನಿ, most happening advocate in Karnataka ನಾವು ನೀವು ಅಂತ. ಬಹಳಷ್ಟು ಕೇಸ್ಗಳಲ್ಲಿ ಮಾತಾಡ್ತಾ ಇರ್ತೀರಿ, ಫೈಟ್ ಮಾಡ್ತಾ ಇದ್ದೀರಿ.
ಹ್ಮ್
ವಿಶೇಷವಾಗಿ ನೊಂದವರ ಪರ ನೀವು ನಿಂತು ಮಾತಾಡೋಂಥದ್ದು ಅದೆಲ್ಲ ನಮಗೊಂದು ರೀತಿಯಾದ ಒಂದು ಸಮಾಧಾನ, ಮತ್ತೆ ಏನೋ ಆಗ ಹೋಗುತ್ತೆ, ಅನ್ಯಾಯ ಆಗುತ್ತೆ ಅನ್ನೋಂಥ ಸಂದರ್ಭದಲ್ಲಿ ನೀವು ಒಂದು ಆಶಾಕಿರಣವಾಗಿ ಬರ್ತೀರಾ ಎಲ್ಲ ಕೇಸ್ಗಳಲ್ಲಿ. ಅದಕ್ಕಾಗಿ ಮೊದಲನೇದಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮ್ಮನ್ನ ಅಭಿನಂದಿಸ್ತೀನಿ ಸರ್.
ಹ್ಮ್
ಈಗ ನಾನು ಈಗ ನಾನು ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದು ಏನ್ ಪೋಕ್ಸೋ ಕೇಸ್ ಏನಾಗಿದೆ ಯಡಿಯೂರಪ್ಪ ಅವ್ರದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನರಲ್ಲಿ ಇನ್ನೂ ಅದ್ರದ್ದು ಮಾಹಿತಿ ಇಲ್ಲ.
ಧನ್ಯವಾದಗಳು.
ಯಾಕೆಂದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಏನು ಸುದ್ದಿ ಆಗ್ಲಿಲ್ಲ. ಆ ಕೇಸ್ ಕೂಡ ಬಹಳ ಅಂದ್ರೆ ಅದನ್ನ ಫೈಟ್ ಮಾಡ್ತಾನೆ ಬಂದ್ರು ಅವರು. ಕೊನೆಗೆ ಹೈಕೋರ್ಟ್ ಅಲ್ಲಿ ಅದೊಂದು ಕ್ಲಿಯರ್ ಆಗಿ ಈಗ ಒಂದು ಹಂತಕ್ಕೆ ಬಂದಿದೆ. ಈ ಏನು ಯಡಿಯೂರಪ್ಪ ಕೇಸ್ ಅಂದ್ರೆ ಏನು ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಕ್ಕಾಗತ್ತೆ ಸರ್ ಅದು?
ಹ್ಮ್ ಓಕೆ, ಪೀಡೋಫೋಪಿಲಿಯಾ ಅಂತ ಒಂದು ಕಾಯಿಲೆ ಇದೆ. ಪೀಡೋಫೋಲಿಯಾ ಪೀಡೋಫಾಲಿಯಾ ಅಂದ್ರೆ ವಯಸ್ಸಾಗಿರೋ ಪುರುಷರಿಗೆ, ಅಂದ್ರೆ ಎಪ್ಪತ್ತು ವಯಸ್ಸು ಎಂಬತ್ತು ವಯಸ್ಸಾಗಿರೋರಿಗೆ ಈ ಚಿಕ್ಕ ಹುಡುಗಿರ್ ಕಂಡ್ರೆ ಒಂದು ಅಟ್ರಾಕ್ಷನ್.
ಹ್ಮ್
ಅದು ಅವ್ರಿಗೇನು ಅವ್ರ ಮೇಲೆ ಕೈ ಹಾಕ್ಬೇಕು ಆ ಥರ ಎಲ್ಲ ಒಂದು ಫೀಲಿಂಗ್ ಬರುತ್ತೆ ಅಂದು ಅದು ಸೈಕಲಾಜಿಕಲಿ ಅದ್ರ ಬಗ್ಗೆ ಎಲ್ಲ ಸುಮಾರು ಲಿಟ್ರೇಚರ್ ಇದೆ. ಇದು ಏನಾಗುತ್ತೆ ಅಂದ್ರೆ ಆ ಹುಡುಗಿ ತಾಯಿ ಲಿಂಗಾಯತು, ಅವರು ಯಡಿಯೂರಪ್ಪನ ಊರೇ, ಅವರು ಗಂಡ ಬಂದು ಸಿಂಗ್, ನಾರ್ತ್ ಇಂಡಿಯನ್, ಇವಳು ಮಗಳು, ಇವಳಿಗೆ ಹದಿನೇಳು ವಯಸ್ಸು. ಆ ಅಮ್ಮ ಸ್ವಲ್ಪ ಬಿಸ್ನೆಸ್ಸು ಅದೆಲ್ಲ ಇತ್ತು. ಗಂಡನ ರಿಲೇಟಿವ್ ಒಬ್ಬ ಬರ್ತಾನೆ, ಆ ಹುಡುಗಿನ ಅಬ್ಯೂಸ್ ಮಾಡಿ ಒಂದು ಕೇಸ್ ಆಗುತ್ತೆ, ಅತ್ಯಾಚಾರ ಆಯಿತು ಅನ್ನೋದು ಕೇಸು.
ಹಾಂ ಸರ್.
ಅದರಲ್ಲಿ ಪೊಲೀಸರು ಸರಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅನ್ನೋದು ಅವ್ರದ್ದು ಆರೋಪ. ಮತ್ತೆ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ಪೊಲೀಸರು ಹೈಯರ್ ಆಫೀಸರ್ಸು ಸರಿಯಾಗಿ ಸಪೋರ್ಟ್ ಮಾಡಿಲ್ಲ ಅಂದು ಅವ್ರ ಮೇಲೆ ಕಂಪ್ಲೇಂಟ್ ಎಲ್ಲ ಬರೀತಾರೆ ಅಮ್ಮ. ಈ ಹಿನ್ನೆಲೆಯಲ್ಲಿ ಯಡಿಯೂರಪ್ಪ ಅವರು ಒಂದು ಪ್ರಭಾವಿ, ಅವ್ರ ಹತ್ರ ಹೋದ್ರೆ ಏನಾಗ್ಲೂ ಹೆಲ್ಪ್ ಸಿಗುತ್ತೆ ಅಂತ ಇರ್ಬೇಕು, ಹೋಗಿರ್ತಾರೆ. ಹೋದ ಮೇಲೆ ಏನಾಗುತ್ತೆ, ಕಾಫಿ ತರಿಸ್ತಾರೆ, ಹಾಲು ತರಿಸ್ತಾರೆ, ಈ ಹುಡುಗಿಗೆ ಹಾಲು ಕುಡಿಸ್ತಾರೆ. ಇಮಿಡಿಯೇಟ್ ಆಗಿ ಈ ಹುಡುಗಿ ಕೈಯನ್ನೇ ಗಟ್ಟಿಯಾಗಿ ಹಿಡ್ಕೊಳ್ತಾರೆ ಅವರು. ಏನೋ ವಯಸ್ಸಾದವರು ಅನ್ನೋ ಫೀಲಿಂಗ್ ಇವ್ರಿಗೆ ಇರುತ್ತೆ. ಮತ್ತೆ ಏನಾಗುತ್ತೆ, ಮಾತಾಡ್ಬೇಕು, ರೂಮ್ ಒಳಗಡೆ ಬಾ ಅಂತ ಕರೆದುಕೊಂಡು ಹೋಗ್ತಾರೆ. ರೂಮ್ ಒಳಗಡೆ ಹೋದ್ರೆ ಅಲ್ಲಿ ಬೋಲ್ಟ್ ಹಾಕೊಳ್ತಾರೆ, ಲಾಕ್ ಮಾಡ್ಕೊಳ್ತಾರೆ. ಈ ಹುಡುಗಿ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಂಡಿರ್ತಾಳೆ, ಕೈ ಬಂದು ಟೀ ಶರ್ಟ್ ಒಳಗಡೆ ಹೋಗುತ್ತೆ, ಟಚ್ ಆಗುತ್ತೆ, ಈ ಹುಡುಗಿ ಶಾಕ್ ಆಗ್ತಾಳೆ, ಕಿರ್ಚಾಡ್ಕೊಳ್ತಾಳೆ. ಇಮಿಡಿಯೇಟ್ ಆಗಿ ಅವ್ರು ಏನ್ ಮಾಡ್ತಾರೆ, ಪಾಕೆಟ್ ಇಂದ ಒಂದು ಐವತ್ತು ಸಾವಿರ ರೂಪಾಯಿ ಬಂಡಲ್ ನೋಟ್ಸ್, ಕರೆನ್ಸಿ ನೋಟನ್ನ ಹುಡುಗಿಗೆ ಕೊಡಕ್ ಹೋಗ್ತಾರೆ. ಕಿರ್ಚಾಡಿ ಓಪನ್ ಮಾಡ್ಕೊಂಡು ಹೊರಗೆ ಬರ್ತಾಳೆ. ಅವ್ರ ತಾಯಿಗೆ ಗೊತ್ತಾಗುತ್ತೆ. ಅಮ್ಮ ಮಗಳು ಇಬ್ರು ಮಾತಾಡ್ಕೊಂಡು ಒಂದು ಲಾಯರ್ಗೆ ಫೋನ್ ಮಾಡ್ತಾರೆ. ಅವ್ರು ಏನೋ ದೂರ್ ಕೊಡ್ಬೇಡ ಅಂತಾರೆ, ಮತ್ತೆ ಮಾತಾಡ್ತಾರೆ. ಇದು ಭಾರಿ ನೊಂದು ಹೋಗ್ತಾಳೆ ಅಮ್ಮ. ಇಷ್ಟು ಒಳಗಡೆ ಇದನ್ನ ರೆಕಾರ್ಡ್ ಮತ್ತೆ ಫೋನ್ ಮಾಡಿ ರೆಕಾರ್ಡ್ ಮಾಡ್ಕೊಳ್ತಾರೆ ಅವರು. ಅವ್ರಿಗೆ ಫೋನ್ ಮಾಡಿ ಯಾಕೆ ಹಿಂಗೆ ಮಾಡಿದೆ ಅಂದು ಎಲ್ಲಾನು ರೆಕಾರ್ಡ್ ಮಾಡ್ಕೊಳ್ತಾರೆ. ರೆಕಾರ್ಡ್ ಮಾಡಿಕೊಂಡು ಅದನ್ನ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾರೆ. ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಏನಾಗುತ್ತೆ, ಅವ್ರ ಹುಡುಗರನ್ನ ಕಳಿಸಿ ಮಾತುಕತೆ ನಡೆಸಿ ಅವ್ರನ್ನ ಒಂದು ಫಾರ್ಚುನರ್ ಗಾಡಿಯಲ್ಲಿ ಹಾಕೊಂಡ್ಬರ್ತಾರೆ. ಅವ್ರಿಗೆ ದುಡ್ಡು ಸಹಾಯ ಮಾಡ್ತೀವಿ ಅಂದು ಒಂದು ಮೂರು ಲಕ್ಷ ರೂಪಾಯಿ ದುಡ್ಡು ಕೊಡಕ್ಕೆ ಹೋಗ್ತಾರೆ. ಇವರು ಆ ಗಾಡಿನಲ್ಲಿ ಹೋಗೋದನ್ನು ಕೂಡ ವಿಡಿಯೋಗ್ರಫಿ ಮಾಡ್ಕೊಳ್ತಾರೆ. ವಿಡಿಯೋಗ್ರಫಿ ಮಾಡಿಕೊಂಡು ಮತ್ತೆ ಇವ್ರಿಗೆ ಥ್ರೆಟ್ ಆಗುತ್ತೆ. ಅಂದ್ರೆ ಯಡಿಯೂರಪ್ಪನವರು ಮಕ್ಕಳು ಕೂಡ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಅವರು ಹುಡುಗರನ್ನ ಕಳಿಸ್ತಾರೆ. ಅಂದ್ರೆ ಇದು ಒಂದು ಗುಂಪಾಗಿ ಇವ್ರನ್ನ ಹ್ಯಾಂಡಲ್ ಮಾಡ್ತಾರೆ.
ಓಕೆ.
ಅಂದ್ರೆ ಇದು ಏನೂ ತಪ್ಪು ನಡೆದಿಲ್ಲ ಅಂದ್ ಕೂಡ ಕೆಲವರು ಹೇಳ್ಬೋದು. ಏನೋ ತಪ್ಪು ಮಾಡಿ ನಡೆದಿಲ್ಲ ಅಂದ್ರೆ ಅವ್ರ ಮಕ್ಕಳು ಯಾಕೆ ಇನ್ವಾಲ್ವ್ ಆಗ್ತಾರೆ, ದುಡ್ಡು ಯಾಕೆ ಕೊಡಕ್ ಹೋಗ್ತಾರೆ, ಮನೆಯಿಂದ ಯಾಕೆ ಕರೆದುಕೊಂಡು ಬರ್ತಾರೆ, ಇದೆಲ್ಲ ಕೂಡ ವಿಷಯಗಳು. ಈಗ ದೂರ್ ಕೊಡ್ತಾರೆ ಅವರು. ಆಮೇಲೆ ದೂರ್ ಕೊಟ್ಟ ಮೇಲೆ ದೂರು ರಿಜಿಸ್ಟರ್ ಆಗುತ್ತೆ. ದೂರು ರಿಜಿಸ್ಟರ್ ಆಗಿ ಅದು ಹಂಗೆ ಅದು ಮುಂದೆ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಯಾರು ಲಾಯರ್ಗಳ ಹತ್ರ ಹೋಗ್ತಾರೆ, ಆಮೇಲೆ ಜರ್ನಲಿಸ್ಟ್ಗಳ ಹತ್ರ ಹೋಗ್ತಾರೆ.
ಓಕೆ.
ಜರ್ನಲಿಸ್ಟ್ಗಳು ನನ್ನ ರೆಫರೆನ್ಸ್ ಕೊಟ್ಟಿದ್ದಾರೆ.
ಓಕೆ.
ನನ್ನ ರೆಫರೆನ್ಸ್ ಕೊಟ್ಟ ಮೇಲೆ ಆ ಹುಡುಗಿಯ ತಾಯಿ ನನಗೆ ಫೋನ್ ಮಾಡಿದರು.
ಸರ್ ಈ ಥರ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಿಮ್ಮ ನಂಬರ್ ಕೊಟ್ಟರು, ಸಹಾಯ ಮಾಡ್ತೀರಾ ಅಂತ ಕೇಳಿದರು. ಅದು ಬನ್ನಮ್ಮ, ಏನು ಡಾಕ್ಯುಮೆಂಟ್ ಇದೆ ತಗೊಂಬನ್ನಿ ಅಂದೆ. ನಾನು ನಾಳೆ ಬರಲ್ಲ ಅಂದರು. ಅದು ಅವತ್ತು ಫೋನ್ ಮಾಡಿದಾಗ ಫ್ರೈಡೆ. ಸರಿ ನಾಳೆ ಮಂಡೇ ಸಿಗ್ತೀನಮ್ಮ, ಶನಿವಾರ ನಾನು ಹೊರಗೆ ಹೋಗ್ತೀನಿ ಅಂದೆ. ಸಂಡೇನೇ ಸತ್ತೋಗ್ತಾರೆ ಅಮ್ಮ. ಅದು ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಕ್ಯಾನ್ಸರ್ ಇತ್ತು ಅಂತಾರೆ, ಅದು ಯಾಕೆ ಸತ್ತರು? ಬಟ್ ಭಾರಿ ನಮ್ಮ ಮನಸ್ಸು ನೊಂದಿದಲ್ಲ ಆ ಹುಡುಗಿಗೆ. ಎರಡು ಸತಿ ಈ ಥರ ಪ್ರಾಬ್ಲಮ್ ಆಗಿದೆ.
ಹೌದು.
ಅದರಿಂದ ಸತ್ಲು, ಏನೋ ಹಾರ್ಟ್ ಅಟ್ಯಾಕ್ ಅಂದರು. ಅದ್ರ ಬಗ್ಗೆ ಯಾರು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿಲ್ಲ. ಅದ್ರ ಏನಾಯಿತು ಅದು ಅಲ್ಲೇ ಬಿಡೋಣ. ನನ್ನ ಹತ್ರ ಬಂದ ಮೇಲೆ ನಾನೇನು ಮಾಡ್ತೀನಿ, ಇದನ್ನು ಒಂದು ಬಂದು ಇದು ಎಲ್ಲನೂ C C T V footage ಇರುತ್ತೆ, ಮೊಬೈಲ್ ಫೋನಲ್ಲಿ ರೆಕಾರ್ಡ್ ಆಗಿದೆ, ಸೈ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇದೆ ಅನ್ನೋದನ್ನೆಲ್ಲ ಬರೆದು ನಾನು ಹೈಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ ಹಾಕಿದೆ.
Okay sir.
ಹೈಕೋರ್ಟಲ್ಲಿ ರಿಟ್ ರಿಟ್ ಪಿಟಿಷನ್ ಹಾಕಿದ ತಕ್ಷಣ ಇದು ಗೊತ್ತಾಯಿತು, ಪೊಲೀಸರಿಗೂ ಗೊತ್ತಾಯಿತು ರಿಟ್ ಪಿಟಿಷನ್ ಬಿದ್ದಿದೆ ಎಂದು. ನೋಟಿಸ್ ಕೊಡ್ತಾರೆ, ಫಾರ್ಟಿ ಒನ್ ಎ ನೋಟಿಸು, ಈ ಥರ ನಿಮ್ಮ ಮೇಲೆ ಕೇಸ್ ಇದೆ, ಬಂದು ಎಕ್ಸ್ಪ್ಲನೇಷನ್ ಕೊಡಿ ಎಂದು. ಅವ್ರು ಹೋಗೋದಿಲ್ಲ, ಟೈಮ್ ಕೇಳ್ತಾರೆ. ಅಷ್ಟರೊಳಗಡೆ ರಿಟ್ ಪಿಟಿಷನ್ ಲಿಸ್ಟ್ ಆಗುತ್ತೆ. ಅವರು ಬಂದು ಒಂದು ಸ್ಟೇ ಕೇಳಿಕೊಂಡು ಅವರು ಪೆಟಿಷನ್ ಹಾಕ್ಕೊಂಡು ಹೈಕೋರ್ಟ್ಗೆ ಬರ್ತಾರೆ. ಅವ್ರನ್ನ don't precipitate ಅಂದರೆ ಅರೆಸ್ಟ್ ಮಾಡಬಾರ್ದು ಅನ್ನೋ ಥರ ಒಂದು ಆದೇಶಗಳು ಆಯಿತು ಅಷ್ಟು ಅಷ್ಟೇ.
ಹ್ಞೂ ಸರ್, ಬಲವಂತದ ಕ್ರಮ ಬೇಡ ಅನ್ನೋ ಥರ.
ಬಟ್ ಅಷ್ಟರೊಳಗಡೆ ಅವ್ರದ್ದು ವಾಯ್ಸ್ ಸ್ಪೆಕ್ಟ್ರೋಗ್ರಫಿ, ಯಾಕೆಂದರೆ ಫೋನ್ನಲ್ಲಿ ಮಾತಾಡಿದ್ದಾರೆ, ಯಾರ ಅವ್ರ ಹುಡುಗಿ ತಾಯಿ ಹತ್ರ ಫೋನ್ನಲ್ಲಿ ಮಾತಾಡಿದ್ದಾರೆ, ಇವ್ರದ್ದು ವಾಯ್ಸು ಇವ್ರದ್ದು ರೆಕಾರ್ಡ್ ಮಾಡಿ ವಾಯ್ಸ್ ಸ್ಪೆಕ್ಟ್ರೋಗ್ರಫಿಗೆ ಕಳಿಸ್ತಾರೆ, ಅದು ಮ್ಯಾಚ್ ಆಗುತ್ತೆ ಇವರೇ ಮಾತಾಡಿದ್ದಾರೆ ಎಂದು. ಅವ್ರ ಮನೆಗೆ ಹೋಗಿದ್ದಾರೆ, ಅಲ್ಲಿ ರಿಜಿಸ್ಟ್ರ್ ಇದೆ, ಪೊಲೀಸರು ಇದ್ದಾರೆ, ರಿಜಿಸ್ಟ್ರಲ್ಲಿ ಕೂಡ ಇವ್ರದ್ದು ರೆಕಾರ್ಡ್ ಆಗಿದೆ. ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಕೂಡ ಇವ್ರದ್ದು ಆ ಟೈಮ್ಗೆ ಹೋಗಿದ್ದು. ಈಗ ಏನಾಯ್ತಂದ್ರೆ ಎಲ್ಲಾ ತರ ಸಾಕ್ಷ್ಯಾಧಾರಗಳು ಇದೆ. ಓಕೆ, ಡಿ ಎನ್ ಎ ಸಿಗೋದಿಲ್ಲ, ಯಾಕಂದ್ರೆ ಇದರಲ್ಲಿ ಆಗಿಲ್ಲ. ಟಚ್ ಡಿ ಎನ್ ಎ ಇರುತ್ತೆ, ಕೈಯಲ್ಲಿನೋ ಬೆವರು ಬರುತ್ತೆ, ಬೇರೆ ಕೈ ಕೂದಲು ಬಿದ್ರೇನೋ, ಬಟ್ ಏನಾಯ್ತು ಅದು ಡಿಲೇ ಆಗುತ್ತಲ್ಲ, ಆ ಡಿ ಎನ್ ಎ ಸಿಗ್ಲಿಲ್ಲ.
ಹಾಂ.
ಬಟ್ ಕೂತಿರೋ ಜಾಗದಿಂದ ರೂಮ್ಗೆ ಹೋಗಿದ್ದಾರೆ, ಅದು ಡಿ ಅದು C C T V footages ಇದೆ. ಆಯ್ತಾ? ಈಗ ಹುಡುಗಿ ಸುಳ್ಳು ಹೇಳೋದಿಲ್ಲ ಅವರು. ಈಗ ಕಾನೂನು ಪ್ರಕಾರ ಏನು ಹೇಳುತ್ತೆ ಅಂದ್ರೆ, ಮೈನರ್ ಹುಡುಗಿರು ಹೇಳಿದ್ರೆ ಅದನ್ನೇ ಕೋರ್ಟು ನಂಬಬೇಕಂದು ಕಾನೂನಿದೆ.
ಹಾಂ ಸರ್.
ಇದು ಒಂದು ಸಾವಿರ ಪೇಜಸ್ ಚಾರ್ಜ್ ಶೀಟ್ ಆಗಿದ್ದಾರೆ. According to me a best investigation by the police ಅಂತ ಹೇಳ್ತೀನಿ ನಾನು. ಇದನ್ನ ಒಂದು A D G P level officer B K Singh ರವರು ಲೀಡರ್ಶಿಪ್ ಅಲ್ಲಿ ತನಿಖೆ ಮಾಡಿದ್ದಾರೆ.
ಹ್ಞೂ ಸರ್.
One to one perfect investigation.
ಹಾ ಹಾ
ಬಟ್ ಏನಾಗುತ್ತೆ, ನಮ್ಮ ದೇಶದಲ್ಲಿ ಜಸ್ಟಿಸ್ ಅನ್ನೋದೇ ಒಂದು ಲಕ್ಸುರಿ. ಸೊ ದುಡ್ಡು ಇದ್ರೆ high fi high file highly paid lawyers ಎಲ್ಲ ಬರ್ತಾರೆ. ಅಲ್ಲಿ highly paid very designated seniors ಪ್ರಭಾವಿಗಳೆಲ್ಲ ಬರ್ತಾರೆ.
ಹೌದು.
ಅವರು ಚಾಲೆಂಜ್ ಮಾಡ್ತಾರೆ, ಕಾಗ್ ಟೆಕ್ನಿಕಲ್ ಗ್ರೌಂಡ್ ಅಂತಾರೆ, ಕಾಗ್ನಿಸನ್ಸ್ ಅಂತಾರೆ. ಅದರಲ್ಲಿ ಅವ್ರ ಕಡೆ ಅವ್ರದ್ದು ಎರಡು ಮೂರು ಜನನ ಸಾಕ್ಷಿ ಹಾಕ್ಕೊಂಡು ಅವ್ರು ಹಿಂಗೆ ಹೇಳಿದ್ದಾರೆ ಅಂತಾರೆ. ಬಟ್ ವಿತ್ ಆಲ್ that ಅವ್ರ ಕಡೆ ಒಂದು ಟ್ವೆಂಟಿ ಪರ್ಸೆಂಟ್ ಬಿಲ್ಟಪ್ ಕೊಡ್ತಾರೆ, ಈ ಕಡೆ ಏಯ್ಟಿ ಪರ್ಸೆಂಟ್ ಇದೆ.
ಹ್ಮ್ ಹ್ಮ್
ನ್ಯಾಯದ ಕಡೆ ಏಯ್ಟಿ ಪರ್ಸೆಂಟ್ ಇದೆ, ಲ್ಯಾಕ್ನಾಸ್ ಒಂದು ಇಪ್ಪತ್ತು ಪರ್ಸೆಂಟ್ ಇದೆ. ಬಟ್ ಅದನ್ನ ಇಟ್ಕೊಂಡು ಸ್ಟೇ ತಗೊಳ್ತಾರೆ, ಮತ್ತೆ ಇನ್ನೊಂದು ಬೆಂಚ್ ಇನ್ನೊಂದು ಬೆಂಚ್ ಅಂತ ಹೋಗಿ ಅವರು ಪೆಟಿಷನ್ನು ತಲ್ಲಾಕ್ತಾರೆ ಹೈಕೋರ್ಟಲ್ಲಿ. ಮತ್ತೆ ಕಾಗ್ನಿಸನ್ಸ್ ತಗೊಳ್ತಾರೆ, ಅದ್ಮೇಲೆ ಮತ್ತೆ ಚಾಲೆಂಜ್ ಮಾಡಿ ಇನ್ನೊಂದು ಸ್ಟೇ ತಗೊಳ್ತಾರೆ. ಅದು ಸ್ವಲ್ಪ ದಿವಸ ತಳ್ತಾ ಇದ್ದಾರೆ. ಅದು ಒಂದು ಬೆಂಚ್ ಇನ್ನೊಂದು ಬೆಂಚ್ ಅಂತ ಹೋಗಿ ಈಗ ಈ ಬೆಂಚಲ್ಲಿ ಮೊನ್ನೆ ಅದನ್ನ ತಳ್ಳುಪಡಿ ಮಾಡಿದ್ದಾರೆ, ಡಿಸ್ಮಿಸ್ ಆಯ್ತು. ಓಕೆ, ಈ ಮಟ್ಟಕ್ಕೆ ಬಂದಿದೆ. ಇದರಲ್ಲಿ ಏನು ಒಂದು ಸಂದೇಶ ಅಂದ್ರೆ, ಇಂಥ ಪರಿಸ್ಥಿತಿ ಆದ್ರೆ ಒಂದು ಪವರ್ಫುಲ್ ಪವರ್ಲೆಸ್, ಪವರ್ಲೆಸ್ ಮೇಲೆ ಟಿಯರ್ಫುಲ್ ಪೇನ್ಫುಲ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಇದರಲ್ಲಿ ಹಿಂಗೆ ಆಯ್ತು, ಅವ್ರ ಪ್ಲೆಷರ್ಗೆ ಒಂದು ಫ್ಯಾಮಿಲಿನೇ ಟಿಯರ್ಫುಲ್ ಪೇನ್ಫುಲ್ ಮಾಡಿದ್ರು. ಬಟ್ ಎಸ್ ನೋ ರಿಮೋರ್ಸ್ ಅಂತ ಕಾಣ್ತಾ ಇದೆ. ಅವ್ರ ಕೋರ್ಟ್ ಅಲ್ಲಿ ನ್ಯಾಯ ವಾದಿ ವಾದಿಸೋದು ಅವ್ರ ಅಮ್ಮ ಸರಿಯಲ್ಲ ಅಂತ ವಾದ ಮಾಡ್ತಾರೆ, ಆ ಹುಡುಗಿ ಸರಿಯಿಲ್ಲ ಅಂತ ವಾದ ಮಾಡ್ತಾರೆ. ಇದು ಒಂದು ಪ್ಯಾಟ್ರಾಯ್ಕಲ್ ಸೊಸೈಟಿ.
ಹಾ ಸರ್.
ಒಂದು ಸಣ್ಣ ಹುಡುಗಿ, ಒಂದು ಪ್ರಭಾವಿ ಮನುಷ್ಯ, ಒಂದು ಮನಸಾಕ್ಷಿ ಅನ್ನೋದೇ ಇಲ್ದೇನೆ ಕೋರ್ಟಲ್ಲಿ ಏನೇನೋ ವಾದ ಮಂಡಿಸಿದ್ರು. That is very painful. ಅವ್ರ ಕಡೆ ಪವರ್ಫುಲ್ ಲಾಯರ್ಸ್ ಬರ್ತಾರೆ, ಇವ್ರ ಕಡೆ ಅಷ್ಟೊಂದು ಪವರ್ಫುಲ್ ಲಾಯರ್ಸ್ನ ಹೆಂಗಿಡಕ್ಕಾಗುತ್ತೆ?
ಹ್ಮ್ ಹ್ಮ್ ಹೌದು.
ಬಟ್ ಎನಿವೆ ನಾನು ಅದನ್ನ ತಕೊಂಡು ರಿಟ್ ಪಿಟಿಷನ್ ಹಾಕ್ದೆ. ಯಾವ ಲಾಯರು ಹಾಕೋದಿಲ್ಲ ಅಂತ ಹೇಳಿದ್ರು.
ಹ್ಮ್
ಯಾರಿಗೂ ನಾನು ಎಲ್ಲರೂ ಏ ಬೇಡಮ್ಮ ಅದೆಲ್ಲ ಏನಾಗೋದಿಲ್ಲ, ಯಾಕೆ ನೀವು ಹಂಗೆ ಮಾಡ್ತೀರಾ, ಅವ್ರಿಗೆ ಅವ್ರ ಕಡೆ ಇದ್ದ ಲಾಯರ್ಗಳು ಹಂಗೆ ಹೇಳ್ಬಿಟ್ಟಿದ್ದಾರೆ ಅದೆಲ್ಲ.
ಹ್ಮ್ ಹ್ಮ್
ಬಟ್ ನನ್ನ ಹತ್ರ ಬಂದ ಮೇಲೆ ನನಗೆ ಇದರಲ್ಲಿ ಅನ್ಯಾಯ ಆಗಿದೆ, ಅದು ಯಾರಾಗ್ಲಿ ಇರಲಿ ಏನಾಯ್ತು ಅಂದು ನಾನು ರಿಟ್ ಪಿಟಿಷನ್ ಹಾಕ್ದೆ.
ಹ್ಮ್ ಹ್ಮ್ ಹ್ಮ್
ಹಾಕಿ ಅದು ಸುಮಾರು ದಿವಸ ವಾದ ಮಂಡಿಸಿದೆ. ಈಗ ಒಂದು ಸ್ಟೇಜ್ಗೆ ಬಂದಿದೆ ಅದು.
ಹ್ಮ್ ಹ್ಮ್
ಈಗ ನೆಕ್ಸ್ಟು ಸುಪ್ರೀಂ ಕೋರ್ಟು ಹೋಗ್ಬೋದು ಅವರು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಪೆಟಿಷನ್ ಹಾಕ್ತಾರ ಅನ್ನೋದು ಹೇಳೋಕ್ಕಾಗಲ್ಲ. ಎರಡು ಪೆಟಿಷನ್ ಡಿಸ್ಮಿಸ್ ಡಿಸ್ಮಿಸ್ ಆಗಿದೆ, ಮತ್ತೆ ಹಾಕಿದರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸಿಂಗಲ್ ಬೆಂಚಲ್ಲಿ ಡಿಸ್ಮಿಸ್ ಆಗಿದೆ, ಅದು ರಿಟ್ ಅಪೀಲ್ ಹೋಗೋಕ್ಕೆ ಆಗೋದಿಲ್ಲ, ಅದು ಇನ್ನೊಂದು ಡಿವಿಷನ್ ಬೆಂಚ್ಗೆ ಹೋಗೋಕ್ಕೆ ಆಗೋದಿಲ್ಲ. ಅದು ಟ್ರಯಲ್ ಶುರು ಮಾಡಬೇಕು.
ಹ್ಮ್ ಹ್ಮ್
There are chances supreme ಕೋರ್ಟ್ಗೆ ತೆಗೆದುಕೊಂಡು ಹೋಗ್ಬೋದು. ನನ್ನ ಪ್ರಕಾರ ಅಲ್ಲಿ ಡಿಸ್ಮಿಸ್ ಮಾಡ್ತಾರೆ, ಇದು ಪೋಕ್ಸೋ ಆ್ಯಕ್ಟು.
ಹ್ಮ್ ಹ್ಮ್
ಸೊ ನ್ಯಾಯಾಧೀಶರುಗಳು ನ್ಯಾಯಮೂರ್ತಿಗಳು ಸೆನ್ಸಿಟಿವ್ ಆಗೇ ಇದ್ದಾರೆ, ಅಷ್ಟೊಂದು ಸುಲಭವಾಗಿ ಸ್ಟೇ ಸಿಗೋದಿಲ್ಲ.
ಹ್ಮ್ ಹ್ಮ್
ಈಗ ಟ್ರಯಲ್ ನಡೆಸಬೇಕು. ಟ್ವೆಂಟಿ ಪರ್ಸೆಂಟು ಡೈರೆಕ್ಟ್ ವಿಟ್ನೆಸ್ ಇದೆ, ಏಯ್ಟಿ ಪರ್ಸೆಂಟು ಟೆಕ್ನಿಕಲ್ ವಿಟ್ನೆಸ್ ಇದೆ.
ಹ್ಮ್ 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 ಹ್ಮ್.
Technical evidence will rule the court.
ಹ್ಮ್ ಹ್ಮ್
ಅದನ್ನ ಹೆಂಗ್ ಚಾಲೆಂಜ್ ಮಾಡ್ತಾರೆ, ಏನ್ ಚಾಲೆಂಜ್ ಮಾಡ್ತಾರೆ ಅಂತ ನೋಡ್ಬೇಕು. ಮಹಿಳೆ ಪರ ನಾನು ಅಪಿಯರ್ ಆಗೇ ಆಗ್ತೀನಿ.
ಈ ತರದ ಘಟನೆಗಳು ತುಂಬಾ ನಡೆದು ಹೋಗಿದಾವೆ ಸರ್. ಆದ್ರೆ ಇದು ಬಯಲಿ ಹೊರಗಡೆ ಬಂದಿದ್ದು, ಕಂಪ್ಲೇಂಟ್ ಆಗಿದ್ದು ಅಪರೂಪ. ಈ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನೋ ಒಂದು ನ್ಯಾಯ ಅಂತ ಸಿಕ್ತು.
ಹ್ಮ್.
ಈ ಕೇಸಲ್ಲೂ ಆಗತ್ತಾ? ಯಡಿಯೂರಪ್ಪ ಅವ್ರಿಗೆ ಏನಾದ್ರು ಶಿಕ್ಷೆ ಆಗೋ ಸಾಧ್ಯತೆ ಇದೆಯಾ ಅಂತ ನಿಮ್ಗೆ
ಇದೆ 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 ಸರ್, ಸಾಧ್ಯ- ಸಾಧ್ಯತೆ ಇದೆ. ಪ್ರಜ್ವಲ್ ರೇವಣ್ಣ ಅದು ಏನಾಗಿದೆ ಅಂದ್ರೆ ನಾಲ್ಕು ವರ್ಷ ಡಿಲೇ ಆಯ್ತು.
ಹ್ಮ್.
ಅದರಲ್ಲಿನೂ ನಾಲ್ಕು ವರ್ಷ ಡಿಲೇ ಆಗಿದೆ ಅಂದೆಲ್ಲ ಏನನ್ನೋ ಟ್ರೈ ಮಾಡಿದ್ರು, ಅದೇನು ಕೆಲ್ಸಕ್ಕೆ ಬಂದಿಲ್ಲ. ಅದರಲ್ಲಿ ಡಿ ಎನ್ ಎ ಮ್ಯಾಚ್ ಆಯ್ತು. ಪ್ಲಸ್ ಅವನು ಅವನ ಫೋಟೋ ತೆಗೆದು ಬಂಧಿಸಿದ ಮೇಲೆ ಮತ್ತೆ ಅವನ ವಿಡಿಯೋದಲ್ಲಿ ಇದ್ದದ್ದು ಎರಡನ್ನು ಮ್ಯಾಚ್ ಆಯ್ತು. ಟೆಕ್ನಿಕಲ್ ಎವಿಡೆನ್ಸ್ ಪರ್ಫೆಕ್ಟ್ ಆಗಿ ಮಾಡಿದ್ರು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಯಮ್ಮ ನೊಂದ ಬಾಲ ನೊಂದ ಮಹಿಳೆ ಕೂಡ ನಲವತ್ತೇಳು ವರ್ಷ ಮೆನೋಪಾಸ್ ಆಗಿರುತ್ತೆ, ಅಳುತ್ತಾಳೆ. ಫೋರ್ಸ್ ಮಾಡಿ ಇಂಟರ್ಕೋರ್ಸ್ ಮಾಡ್ತಾನೆ ಅವನು. He must be a sadist.
ಹೌದು
ಆ ಯಮ್ಮ ಕೋರ್ಟಲ್ಲಿ ಇದು ಏನೆಲ್ಲ ಮಾಡ್ದ ಅದನ್ನ ಕರೆಕ್ಟಾಗಿ ಹೇಳ್ದ ಹೇಳಿದ್ಲು.
ಹ್ಮ್
ಪ್ಲಸ್ ಡಿಲೇನ ಓವರ್ ಪವರ್ ಮಾಡಿ ಲೈಫ್ ಲಾಂಗ್ ಜೈಲಲ್ಲಿ ಇರಬೇಕಂದು ಒಂದು ಜಡ್ಜ್ಮೆಂಟ್ ಬಂತು. ಪ್ರಭಾವಿಗಳೇ ಅವರು, ದುಡ್ಡಿದೆ, ಎಲ್ಲಾನು ಇದೆ. ಬಟ್ ಇಂಥ ಕೇಸ್ಗಳಲ್ಲಿ ಗೆಲ್ಲೋ ಥರ ಲಾಯರ್ಗಳು ಯಾರು ಇಲ್ಲ ಅಂದೇ ಹೇಳ್ತೀನಿ ನಾನು.
ಹ್ಮ್ ಹ್ಮ್
ಬರೀ ಬೇಲು ಗೀಲು ಮಾಡ್ತಾರೆ, ಟ್ರಯಲ್ ನಡೆಸೋ ಲಾಯರ್ಗಳು ಬಾರಿ ಬ- ಇಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಚಾಲೆಂಜ್ ಮಾಡಿ ನಡೆಸೋ ಲಾಯರ್ಗೆ ಆ ಥರ ಎಕ್ಸ್ಟ್ರಾಡಿನರಿ ಬ್ರಿಲಿಯಂಟ್ ಯಾರು ಇಲ್ಲ ಅಂತೀನಿ.
ಹ್ಮ್ ಹ್ಮ್
ಬಟ್ ನನ್ನ ಪ್ರಕಾರ ಸಾಧ್ಯತೆ ಇದೆ ಕನ್ವಿಕ್ಷನ್.
ಓಕೆ ಸರ್. ಸರ್, ಇದು ಈ- ಈ ಈ ಟ್ರೆಂಡ್ ಬಗ್ಗೆ ಏನ್ ಹೇಳ್ತೀರಾ ಸರ್? ಈ ತರ ಪೊಲಿಟಿಷಿಯನ್ಸ್ ದೊಡ್ಡ ದೊಡ್ಡ ಅಂದ್ರೆ ತುಂಬಾ ದುಡ್ಡಿರುವಂತವ್ರು.
ಇದು ಏನಾಗುತ್ತೆ, this is the entire ಇತಿಹಾಸನೇ ಹಾಗೆ ಇದೆ. ಎಲ್ಲ ದೇವ್ರಿಗೂ ಎರಡು ಹೆಂಡ್ತಿ, ಮೂರು ಹೆಂಡ್ತಿ, ಐದು ಹೆಂಡ್ತಿ, ಇಪ್ಪತ್ತು ಹೆಂಡ್ತಿ, ಇನ್ನೂರು ಇತ್ತು. ಅಂದ್ರೆ ರಾಜರು ಇವರು ಮೊದಲು ಫೀಫ್ಡಮ್ ಇತ್ತು, ಜಮೀನ್ದಾರ್ಗಳಿದ್ರು, ರಾಜಗಳಿದ್ರು. ಅವರು ಏನು ಇದನ್ನ ಮಾಡ್ತಾ ಇದ್ದಾರೆ. ಅದೇ ರಾಜ ಆಗಲಿ ಈಗ ಎಮ್ ಎಲ್ ಎ ಆಗ್ಬಿಟ್ರು.
ಹ್ಮ್
ಆ ಕಾಲದಲ್ಲಿ ಜಮೀನ್ದಾರ್ಗಳು ಈ ಕಾಲದ ಮಂತ್ರಿಗಳಾಗ್ಬಿಟ್ರು.
ಹ್ಮ್
ಈಗ ಕಾಲದಲ್ಲಿ ಮಂತ್ರಿಗಳಾಗಿ ಆ, ಏನ್ ಮಾಡ್ತಾರೆ, ಇದನ್ನೇ ಮಾಡ್ತಾರೆ. ನಾನು ಫತೇಪುರ್ ಸಿಗ್ರಿ ಹೋಗಿದ್ದೆ, ಅಲ್ಲಿ ಹ- ಅಕ್ಬರ್ದು ಅರಮನೆ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ನಿಗೆ ಇದು ಅದು ಅಕ್ಬರ್ದು ಕ್ರಿಶ್ಚಿಯನ್ ಹೆಂಡತಿ, ಮುಸ್ಲಿಂ ಹೆಂಡತಿ, ಹಿಂದೂ ಹೆಂಡತಿ, ಇದನ್ ಬಿಟ್ಟು ನೂರಾರು ಆ, ಹುಡುಗಿಯರು, ಈ ತರ ಎಲ್ಲ ಬದುಕಿದ್ದಾರೆ ಆ ಕಾಲದಲ್ಲಿ ರಾಜರು.
ಹ್ಮ್ ಹ್ಮ್
ಈಗ ರಾಜರೆಲ್ಲ ಸತ್ತೋದ್ರು, ಆ ಕಾಲ ಹೋಯ್ತು.
ಹ್ಮ್
ಈಗ ದುಡ್ಡಿರೋರೆಲ್ಲ ರಾಜರಾಗ್ಬಿಟ್ಟಿದ್ದಾರೆ. ಈಗ ಎಲ್ಲಾರ್ದು ಇದೇ ಇದೆ. ಈಗ ಬೆಂಗಳೂರಲ್ಲಿ ಒಂದು ಎಂ ಎಲ್ ಎ ರೇಪ್ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ, ಟಾರ್ಚರ್ ಮಾಡಿದ್ದಾನೆ.
ಹ್ಮ್.
ಇನ್ನೊಂದು ಮನುಷ್ಯ ಅರವತ್ತಿ ಐದು ವಯಸ್ಸು, ಮಿನಿಸ್ಟ್ರು ಪ್ರಭಾವಿ, ಒಂದು ಇಪ್ಪತ್ತಾರು ವಯಸ್ಸು ಹುಡುಗಿ ಕೆಲಸ ಕೊಡಿಸ್ತಾನಂದು ಹೋದ್ರೆ ಒಂದು ಅರವತ್ತಾರು ವಯಸ್ಸು ಏನು, ಅಪ್ಪ ಅಪ್ಪ ಕಡೆದು ದೊಡ್ಡ ವಯಸ್ಸು ಏನದು ಇದ್ರೆ ದುಡ್ಡು ದುಡ್ಡಿಲ್ಲ ಅಷ್ಟೇ. ಇದು ಬೆಂಗಳೂರಲ್ಲಿ ಎಲ್ಲ ಕಡೆನೂ ಹುಡುಗಿಯರು ಇದನ್ನ ಅನುಭವಿಸ್ತಾನೆ ಬರ್ತಾ ಇದ್ದಾರೆ. ಇದು ಏನಾಗುತ್ತೆ, ಅನ್ಈವನ್ ಸೊಸೈಟಿ ಆಯಿತು, ಇದರಲ್ಲಿ ಜಸ್ಟಿಸ್ ಇಲ್ಲ.
ಹೌದು ಸರ್, ಅದು
ನೂರು ಕೋಟಿ ಜನರಿಗೆ ದುಡ್ಡು ಊಟನೇ ಇಲ್ಲ, ಇದರಲ್ಲಿ ಎರಡು ಕೋಟಿ ಜನರಿಗೆ ಎಲ್ಲನೂ ಇದೆ. ಒಬ್ಬ ನೋಡಿ ಆರು ಸಾವಿರ ಕೋಟಿ ಖರ್ಚು ಮಾಡಿ ಮದುವೆ ಮಾಡ್ತಾನೆ. ಸುಮಾರು ನಮ್ಮ ದೇಶದಲ್ಲಿ ಮಗುಗೆ ಹಾಲೇ ಸಿಗೋದಿಲ್ಲ ಅಲ್ವಾ? ಈಗ ಬೆಂಗಳೂರಲ್ಲಿ ಸುಮಾರು ಜನ ಬೀದಿನಲ್ಲೇ ಬಾಳ್ತಾ ಇದ್ದಾರೆ. ಆ ಮಕ್ಳಿಗೆ ಹಾಲು ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಅಂದ್ರೆ ಅವರು ಭಾರತೀಯರೇ ಅಂತೀವಿ. ಈಗ ಬೆಂಗಳೂರಲ್ಲಿ ಸಾವಿರದ ನಾನ್ನೂರು ಸ್ಲಮ್ ಇದೆ, ಸುಮಾರು ನಲವತ್ತೈದು ಲಕ್ಷ ಜನ ಅಲ್ಲಿ ಬಾಳ್ತಾರೆ. ಇಲ್ಲ ಯಾರು ಎಷ್ಟು ಸಂಬಳ ಅವ್ರಿಗೆ? ಹತ್ತು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ. ಈ ಮನೆಗಳಲ್ಲಿ ಕೆಲಸ ಮಾಡೋ ಹುಡುಗಿಯರ ಮೇಲೆ ದೌರ್ಜನ್ಯ, ಕಾಂಟ್ರಾಕ್ಟ್ ಲೇಬರ್ ಮೇಲೆ ದೌರ್ಜನ್ಯ, ಸೇಲ್ಸ್ ಗರ್ಲ್ಸು, ನರ್ಸಸ್ಸು, ಸಿನಿಮಾ ಅದರಲ್ಲಿ ಇದು ಎಲ್ಲ silent suffer, but society don't react.
ಹಾಂ ಸರ್, ಅದನ್ನೇ ಕೇಳೋಣ ಅಂದ್ಕೊಂಡೆ. ಅದರಲ್ಲೂ ಈ POCSO case sir two thousand twenty two ಬಂದ ನಂತರ ಒಂದು ಅವೇರ್ನೆಸ್ ಬರಬೇಕಿತ್ತು ಸೊಸೈಟಿಲಿ. ಅಂದ್ರೆ ಈ ತರ ಮಕ್ಕಳನ್ನೆಲ್ಲ ಬಳಸ್ಕೊಳ್ಳೋದಿದೆಯಲ್ಲ, ಅದು ಹೀನಾತಿ ಹೀನ ಕ್ರೌರ್ಯ ಮತ್ತೆ ಅಪರಾಧ ಅನ್ನೋದು ನಮ್ಮ ಸಮಾಜದೊಳಗೆ ಇನ್ನೂ ಅದು ತಲೆಗೆ ಹೋಗ್ತಾ ಇಲ್ಲ. ಈ ಕೇಸಲ್ಲೂ ಕೂಡ ಏನ್ ಯಡಿಯೂರಪ್ಪ ಏನ್ ಮಾಡ್ಬಿಟ್ರು, ಅಂತದ್ ಏನ್ ಮಾಡ್ಬಿಟ್ರು ಅನ್ನೋ ತರನೇ ಮಾತಾಡುವಂತ ಜನ ಇದ್ದಾರೆ.
ಜಸ್ಟಿಫೈ ಮಾಡಿ. ಈಗ ಬೆಂಗಳೂರಲ್ಲಿ ಕೆಲವು ಸುದ್ದಿಗಳು ಕೇಳಿ ಬರ್ತಾ ಇದೆ, ಈ ರಿಯಲ್ ಎಸ್ಟೇಟ್ ಗೂಂಡಾಂಗ್ಗಳು ಕೋಟ್ಯಾಂತರ ರೂಪಾಯಿ ದುಡ್ಡು ಈ ಸುಮಾರು ಬಡ ಕುಟುಂಬದಲ್ಲಿ ವರ್ಜಿನ್ ಗರ್ಲ್ಸ್ ಬೇಕಂದು ಎರಡು ಲಕ್ಷ ಮೂರು ಲಕ್ಷ ಇವರು ತುನ್ ತಿಂದು ಗೂಂಡಾಗಳು ಆ ಚಿಕ್ಕ ಚಿಕ್ಕ ಮಕ್ಕಳು ಹದಿನಾರು ಹದಿನೇಳು ವಯಸ್ಸು ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ವರ್ಜಿನ್ ಹುಡುಗಿರು ಬಂದಂದು ಆ ಥರನೂ ರೇಪ್ ನಡೀತಾ ಇದೆ.
ಹೌದು ಸರ್, ಮೈಸೂರಲ್ಲೂ ಅದೇ ತರ ಘಟನೆ ಆಯ್ತಲ್ಲ ಸರ್ ಇತ್ತೀಚೆಗೆ.
ಆಗ್ತಾನೆ ಇದೆ, ಹೊರಗೆ ಬರುತ್ತೆ, ಸುಮಾರು ಬರೋದೇ ಇಲ್ಲ, ಕನ್ಸೆಂಟ್ ಅಲ್ವಾ ಅದು.
ಹ್ಮ್.
ಈಗ ಒಂದು ಕೇಸ್ ಏನಾಯ್ತು, ಅಶೋಕ ಹೋಟ್ಲಲ್ಲಿ ಒಂದು ಎಪ್ಪತ್ತೇಳು ಎಪ್ಪತ್ತೆಂಟು ವಯಸ್ಸು ಮಿಡ್ಲ್ ಈಸ್ಟ್ ಅವನು, ಸೂಟ್ ಹಾಕೋನವನು, ಸೂಟ್ ಹಾಕೊಂಡು ಎರಡು ರೂಮ್ ಬುಕ್ ಮಾಡೋದು. ಬರಕ್ ಮೊದಲೇ ಈ ಮುಸ್ಲಿಮ್ಸಲ್ಲಿ ಬೀಡಿ ವ್ಯಾಪಾರಿಗಳು ಅವ್ರ ಮಕ್ಕಳು ಎಲ್ಲ ಹದಿಮೂರು ಹದಿನಾಲ್ಕು ಹದಿನೈದು ವಯಸ್ಸು ಹೆಣ್ಣು ಮಕ್ಕಳು. ಅವನಿಗೆ ಅಶೋಕ ಹೋಟ್ಲಲ್ಲಿ ಎರಡು ರೂಮ್ ಬುಕ್ ಮಾಡೋನು, ಒಂದು ರೂಮಲ್ಲಿ ಫೈವ್ ಎಸ್ ನಮಾಜ್ ಮಾಡೋನು, ಇನ್ನೊಂದು ರೂಮಲ್ಲಿ ಆ ಹುಡುಗಿರು ಬ್ಲ್ಯಾಕ್ ಕಲರೇ ಇರಬೇಕು. ಆ ಹುಡುಗಿ ಚೂಸ್ ಮಾಡೋದೇ ಬ್ಲಾಕ್ ಕಲರ್ ಬೇಕು, ಆ ಥರ ಒಂದು ಫ್ಯೂಡೋಫೋಲಿಯ ಮೆಂಟಲ್ ಸೆಟಪ್ ಅವನು. ಅವನು ತ ಅಲ್ಲಿ ಬಂದು ತಂಗಿದ್ರೆ ಡೈಲಿ ಒಂದು ಎರಡು ಹುಡುಗಿಯರು ಬೇಕು. ಅದು ಮೊದಲೇ ಏಜೆಂಟ್ ಆರ್ ಟಿ ನಗರಲ್ಲಿ, ಗೋರಿಪಾಳ್ಯ ಆ ಕಡೆ ಎಲ್ಲ ಎಲ್ಲ ಈ ಆಟೋ ಡ್ರೈವರ್ಸು, ಬೀಡಿ ಕೆಲಸ ಮಾಡೋರು ಮಕ್ಕಳು. ಲಂಸಮ್ ಮೂ ಎರಡು ಮೂರು ನಾಲ್ಕು ಲಕ್ಷ ರೂಪಾಯಿ ಬರುತ್ತೆಂದು ಇದೆಲ್ಲ ನಡೀತಾ ಇದೆ. ಇದು ಇವತ್ತು ನಡೀತಾ ಇದೆ, ಇವತ್ತು ನಡೀತಾ ಇದೆ. ಈಗ ನಾನು ಎಚ್ ಎ ಎಲ್ ಅಲ್ಲಿ ಕಾಂಟ್ರಾಕ್ಟ್ ಲೇಬರ್ ಯೂನಿಯನ್ನಲ್ಲಿ ಕೆಲಸ ಮಾಡ್ತಿದ್ದೆ. ನನಗೆ ಸುಮಾರು ಫೋನ್ಗಳು ಬರೋದು. ಜನರಲ್ ಮ್ಯಾನೇಜರು ಎಂತಿಲ್ಲ ಮನೆಗೆ ಬಂದು ಕರೆಯೋದು, ಸೂಪರ್ವೈಸರ್ಗಳು ಕರೆಯೋದು. ಇದು ಸೈಲೆಂಟ್ ಸಫರರ್ಸ್. ಇದು ಈ ಥರ ಸಿನಿಮಾದಲ್ಲಿ ಎಷ್ಟು ಹುಡುಗಿಯರನ್ನ ಮದುವೆ ಮಾಡ್ಕೊಳ್ತೀನಿ ಅಂದು ಯಾಮಾರಿಸಿ ಪೊಲೀಸು ಭಾರಿ ಅನ್ಸೆನ್ಸಿಟಿವ್, ಸೆನ್ಸಿಟಿವ್ನೆಸ್ಸೇ ಇಲ್ಲ.
ಇದು ಬದಲಾವಣೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್? ಸರ್ ಇವಾಗ ಅಂದ್ರೆ ಸರ್ಕಾರ ಆಗ್ಬೋದು ಅಥವಾ ಸೊಸೈಟಿ ಇನ್ ಇನ್ ಲಾರ್ಜ್ ನಾ ಹೇಳೋದು.
ಈಗ ಸೊಸೈಟಿ ಅಂದರೆ ಒಂದು ಈವನ್ ಸೊಸೈಟಿ ಬರಬೇಕು. ಈಗ ಅನ್ಈವನ್ ಸೊಸೈಟಿ, ಈಗ ಒಂದು ಸ್ಲಮ್ ಇದೆ, ಪಕ್ಕದಲ್ಲೇ ಹ್ಯೂಜ್ ಬಂಗ್ಲೆ ಇದೆ. ಇದು ಏನಾಗುತ್ತೆ, ಅನ್ಈವನ್ ಸೊಸೈಟಿ, ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಬರಬೇಕು. ಅಂದರೆ ಒಂದು ಸಿದ್ಧಾಂತ ರೀತಿಯಲ್ಲಿ ಸಮಾಜ ಬೆಳಿಬೇಕು. ಈಗ ಸಿದ್ಧಾಂತನೇ ಇಲ್ಲ, ದುಡ್ಡು ಮಾಡೋದೇ ಸಿದ್ಧಾಂತ, ಮೋಸ ಮಾಡೋದೇ ಸಿದ್ಧಾಂತ.
ಹೌದು ಸರ್,
ಇದು ನೀವು ಬರೀ ಕಾನೂನಿದೆ, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ ಅಂದರೆ ಎಲ್ಲದು ಮೈಂಡ್ ಸೆಟ್ ಎಲ್ಲ ಕಡೆ ಯಾರು ಹೋಗೋಕ್ಕಾಗುತ್ತೆ? ಈಗ ಪೊಲೀಸ್ ಸ್ಟೇಷನ್ ಹೆಂಗೆ ನಡ್ಕೊಳ್ತಾರೆ? ಈಗ ದುಡ್ಡು ಕೊಟ್ಟು ಒಂದು ಪೊಲೀಸ್ ಸ್ಟೇಷನ್ಗೆ ಇನ್ಸ್ಪೆಕ್ಟ್ರು ಬರ್ತಾನೆ, ಮೂರು ಕೋಟಿ ಎರಡು ಕೋಟಿ ಕೊಟ್ಟು ಬರ್ತಾನೆ. ಅವನು ಕೊಟ್ಟಿದ್ದನ್ನು ಸಂಪಾದನೆ ಮಾಡ್ತಾನೆ, ಕೊ ನೆಕ್ಸ್ಟ್ ಎಷ್ಟು ಕೊಡಬೇಕು ಅದಕ್ಕೂ ಸಂಪಾದನೆ ಮಾಡ್ತಾನೆ. ಅದು ಬಿಟ್ಟು ಬೆಂಗಳೂರಲ್ಲಿ ಒಂದು ಇನ್ಸ್ಪೆಕ್ಟ್ರ್ ಇದ್ದರೆ ಅವನಿಗೆ ಮೈಸೂರಲ್ಲಿನೂ ಮನೆ ಇರುತ್ತೆ, ಬೆಂಗಳೂರಲ್ಲಿನೂ ಇರುತ್ತೆ. ಅವನ ಸಂಬಳ ಸೆಂಟಿಗೆ ಸಾಕಾಗೋದಿಲ್ಲ. ಏನು ಲಾವಿಶ್, ಅವನ ವಾಚ್ ಏನು, ಅವ್ನು ತಿನ್ನೋದೇನು, ಅದರಲ್ಲಿ ಯಾರಾದರೂ ಹಾನೆಸ್ಟ್ ಇದ್ದಾರ ಅಂದರೆ ಇಲ್ಲವೇ ಇಲ್ಲ. ಅದೇ ರೀತಿಯೇ ಡಾಕ್ಟರ್ಸು, ಅದೇ ರೀತಿಯೇ ಪ್ರೊಫೆಷ್ನಲ್ಸು, ಅದೇ ರೀತಿಯೇ ಸಮಾಜ ಇದೆ. ಅಂದರೆ ರೋಡಲ್ಲಿ ಯಾರಾದರೂ ಸತ್ತು ಬಿದ್ದಿದ್ರೂ ನಾವು ಹೆಂಗೆ ನೋಡ್ತೀವಿ? ಸುಮ್ಮನೆ ಹೋಗ್ತಾ ಇರ್ತೀವಿ. ಸೊ ಈ ಥರ ಅವರು ಹೊಟ್ಟೆ ಪಾಡು ಏನು ಮಾಡೋದು, ಹಿಂಗೆಲ್ಲ ಆಗುತ್ತೆ. ಅವರು ವಲ್ನರಬಲ್, ಇವ್ರ ಪ್ರೊಟೆಕ್ಷನ್ ಎಲ್ಲಿದೆ? ಪೊಲೀಸ್ ಸ್ಟೇಷನ್ಗೆ ಹೋದರೆ ಇದನ್ನು ಕೇರ್ ಮಾಡೋನು ಯಾರು?
ಹೌದು ಸರ್, ನೀವು ಹೇಳ್ತಿರೋ ವಿಷಯಗಳು ಬಹಳ ಮುಖ್ಯವಾಗಿ ಇಡೀ ಸಮಾಜ ಅದನ್ನು ಗಮನಿಸಬೇಕು. ಮತ್ತೆ ಸರ್ಕಾರ ಕೂಡ ಸರಿಯಾದ ಒಂದು ಒಂದು ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಅಂದ್ರೆ ಅದನ್ನೊಂದು ನಾಗರಿಕ ಸಮಾಜ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಸರ್. ನಮ್ಮ ಜೊತೆ ಮಾತಾಡೋದಕ್ಕಾಗಿ ತುಂಬಾ ಧನ್ಯವಾದಗಳು sir.
Okay, thank you.